ಎಲ್ಲರಿಗೂ ನಮಸ್ಕಾರ ರೀ, ಹ್ಯಾಂಗದಿರಿ? ನಾನು ಶ್ವೇತಾ. ಜಗತ್ನಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ TV Vikrama digital channel subscribe ಮಾಡುವುದಂತೂ ನೆನಪಾರ್ಲೇಬೇಡ್ರಪ್ಪ. ಹೆಂಗರೆ ಮಾಡಿ ಕಡಿಕ್ loksabha ಚುನಾವಣೆ ಮುಗಿಯೋ ತನಕ ಅರೆ ಜೋಡಿಲೇ ಇರೋಣು, ಕೂಡಿರೋಣು, ಏನು ಬಂದ್ರೂ ಬಾಯಿ ಮುಚ್ಕೊಂಡಿರೋಣ ಅಂತ ಹೇಳಿ dkshivakumar ಸಾಹೇಬ್ರು ಭಾಳ ಅಂದ್ರೆ ಭಾಳ ಪ್ರಯತ್ನ ಪಡ್ಲಿಕತ್ತಾರ. ಆದ್ರೆ ಈ siddaramaiah ಮತ್ತು ಅವ್ರ ಮಗ ಯತೀಂದ್ರ ಅವರಿಂದಾಗಿ ಡಿಕೆಶಿ ಅವರು ತಾಳ್ಮೆ ಕಟ್ಟೆ ಒಡೆದು ಹೋಗ್ಲಿಕತ್ತ ನೋಡ್ರಿ. ವಿಧಾನಸಭಾ ಚುನಾವಣೆ ಗೆದ್ದ ಮ್ಯಾಲ ಹೈಕಮಾಂಡ್ ಏನು ಹೇಳಿತ್ತು, ಯಾವ ಕಂಡೀಷನ್ ಮ್ಯಾಲ siddaramaiah ಅವರಿಗೆ ಮುಖ್ಯಮಂತ್ರಿ ಪಟ್ಟ, ಡಿಕೆಶಿಗೆ DCM ಪಟ್ಟ ಕೊಟ್ಟಿತ್ತು ಅನ್ನೋದು ಇವತ್ತಿನ ತನಕ ಸೀಕ್ರೆಟಾಗೆ ಉಳ್ಕೊಂಡದ್ ನೋಡ್ರಿ. ಆದ್ರೆ ಡಿಕೆಶಿ ಯಾವಾಗ ಭಾರಿ ತಾಳ್ಮೆಯಿಂದ ಇದ್ದಿದ್ದು ನೋಡಿದಾಗ ಓಹೋ, 2.5 ವರ್ಷ siddaramaiah CM ಆದ್ರೆ ಆಮೇಲೆ 2.5 ವರ್ಷ ಡಿಕೆಶಿ CM ಅಂತ ಫಿಕ್ಸ್ ಆಗ್ಯದಂತ ಅರ್ಥ ಆಗಿತ್ರಪ್ಪ. ಆದರೂ ಓಪನ್ ಆಗಿ ಈ ಅಗ್ರಿಮೆಂಟ ಯಾರ ಮುಂದೂ ಸಹಿತ ಡಿಕೆಶಿ ಅವರಾಗಲಿ siddaramaiah ಆಗಲಿ ಹೇಳ್ಕೊಂಡಿರಲಿಲ್ಲ. ಈಗ ಶ್ಯಾಡೋ CM Yathindra ಅದಾರಲ್ಲ, ಅವರು ಹೋದಲ್ಲಿ ಬಂದಲ್ಲಿ ಎಲ್ಲ ಕಡೆ ನಮ್ಮ ಅಪ್ಪನೇ 5 ವರ್ಷ CM ಆಗಿರಬೇಕು ಅಂದ್ರೆ ಲೋಕಸಭೆದಾಗ congress ಇಗೆ ಜಾಸ್ತಿ ಸೀಟ್ ಗೆಲ್ಲಿಸ್ಕೊಡ್ಬೇಕು ಅಂತ ಭಾಷಣ ಮಾಡ್ಲಿಕತ್ತಾರ. ಅಲ್ಲ, ಹಂಗಂದ್ರೆ ಏನು ಅರ್ಥ ಹೇಳ್ರಿ? loksabha ಚುನಾವಣೆದಾಗ ಅಕಸ್ಮಾತ್ ಏನಾರ ಕಮ್ಮಿ ಸೀಟ್ ಬಂದ್ರೆ CM ಸೀಟಿಂದ siddaramaiah ಕೆಳಗಿಳಿಬೇಕಾಗ್ತದಂತನ? ಹಂಗೇನಾರ ಖರೆ ಆಗುದಿತ್ತಂದ್ರ ಡಿಕೆಶಿನೇ ಖುದ್ದು ಈ ಸಲ ಹೆಂಗರೆ ಮಾಡಿ ಕರ್ನಾಟಕದಾಗ congress ಇಗೆ ಕಮ್ಮಿ ಸೀಟ್ ಬರೋ ಹಂಗೆ ಮಾಡ್ಲಾರ್ದೆ ಬಿಡ್ತಾರೇನು ಹೇಳ್ರಿ? ಹೆಂಗ್ರ ಮಾಡಿ loksabha ಚುನಾವಣೆ ತನಕ ಸುಮ್ಮನಿರೋಣು ಅಂತಂದ್ರೆ ಇರ್ಲಿಕ್ಕೆ ಬಿಡಾಕತ್ತಿಲ್ಲ. ಇನ್ನು 2.5 ವರ್ಷ ಆದ್ಮೇಲೆ CM seat ಬಿಟ್ಕೊಡೋ ಲಕ್ಷಣನೂ ಕಾಣಕತ್ತಿಲ್ಲ. ಆಲ್ರೆಡಿ ಸಿದ್ದು ಸಾಹೇಬ್ರು MB Patil ಅವ್ರ ಮೂಲಕ, ಯತೀಂದ್ರನ ಮೂಲಕ, ಜಮೀರ್ ಮೂಲಕ ತಮ್ಮ ಪರ ಬ್ಯಾಟಿಂಗ್ ಮಾಡಿಸ್ಕೋತಿ ಅದಾರ. 5 ವರ್ಷ ಸೀಟ್ ಗಟ್ಟಿ ಮಾಡ್ಕೊಳಕ್ಕೆ ಏನೇನು ಮಾಡ್ಬೇಕಲ್ಲ ಎಲ್ಲ ಆಟ ಆಡ್ಲಿಕತ್ತಾರ. ಎಷ್ಟು ದಿನ ಹೆಂಗೋ ಸುಮ್ಮ ಔಡ್ಗಚ್ಕೊಂಡು ಕುಂತಿದ್ದ ಡಿಕೆಶಿ ಅವರು ಫಸ್ಟ್ ಟೈಮ್ ಈ ವಿಷಯಕ್ಕೆ ಬಾಯ್ ಬಿಟ್ಟಾರ ನೋಡ್ರಿ. ಅವ್ರು ಹೇಳಿರೋ ಡೈಲಾಗ ಅರ್ಥ ಆಗೋರಿಗೆ ತಾಗೋರಿಗೆ ಭಾರಿ ಕರೆಕ್ಟಾಗಿ ನಾಟಿರ್ತದ. ಏನು ಹೇಳ್ಯಾರಂತ ಓದ್ತೀನಿ ಕೇಳ್ರಿ. ಡಾಕ್ಟರ್ ಯತೀಂದ್ರ ಅವರು ಸಂವೇದನಾಶೀಲ ಮತ್ತು ಉದ್ಭವ ಆಗ್ತಾ ಇರೋ ನಾಯಕ. ಅವರು ತಮಗೆ ಶಕ್ತಿ ನೀಡುವಂತೆ ಜನರನ್ನ ಕೇಳುವುದು ಸ್ವಾಭಾವಿಕ. ಆಸೆ ಪಡೋದು, ಜನರಿಗೆ ಶಕ್ತಿ ನೀಡಿ ಅಂತ ಕೇಳೋದು ತಪ್ಪಲ್ಲ. ನಾನು ಕೂಡ ನಮ್ಮ ಭಾಗದಲ್ಲಿ ನನಗೆ ಶಕ್ತಿ ನೀಡೋದಕ್ಕೆ ಜನರ ಬಳಿ ಕೇಳ್ತೀನಿ ಅಂದ್ರ ನನ್ನ ಶಕ್ತಿ ನಾ ತೋರಿಸ್ತೀನಿ, ನಿಮ್ಮ ಶಕ್ತಿ ನೀವು ತೋರಿಸ್ರಿ, ಯಾರಿಗೆ ಜಾಸ್ತಿ ಶಕ್ತಿ ಅದ ನೋಡೇ ಬಿಡೋಡಲ್ಲ ಅಂತ ಡಿಕೆಶಿ ಇಂಡೈರೆಕ್ಟ್ ಆಗಿ ಯುದ್ಧದ ಸೂಚನೆ ಕೊಟ್ಟೆ ಬಿಟ್ಟಾರ ನೋಡ್ರಿ.
ಆಸೆ ಪಡೋದು, ಕೇಳೋದು, ಜನರಿಗೆ ಅಪೀಲ್ ಮಾಡೋಂಥದ್ದು. ಈಗ ನಾನು ನಮ್ಮ ಕಡೆ ಹೋದಾಗ ನನಗೆ ಶಕ್ತಿ ಕೊಡಿ ಅಂತ ನಾನೇ ಕೇಳೇ ಕೇಳ್ತೀನಿ. ಆಸೆ ಪಡೋದು, ಕೇಳೋದು, ಜನರಿಗೆ ಅಪೀಲ್ ಮಾಡೋಂಥದ್ದು. ಈಗ ನಾನು ನಮ್ಮ ಕಡೆ ಹೋದಾಗ ನನಗೆ ಶಕ್ತಿ ಕೊಡಿ ಅಂತ ನಾನೇ ಕೇಳೇ ಕೇಳ್ತೀನಿ. ಯತೀಂದ್ರ ಭಾಳ ಸೆನ್ಸಿಬಲ್ ಒಬ್ಬ ನಾಯಕ, ಉದ್ಭವ ಆಗ್ತಾ ಇರೋಂಥ ನಾಯಕ. ನಾವು ಅವ್ರಿಗೆ ಪ್ರೋತ್ಸಾಹ ಕೊಡೋಣ. ಯತೀಂದ್ರ ಭಾಳ ಸೆನ್ಸಿಬಲ್ ಒಬ್ಬ ನಾಯಕ, ಉದ್ಭವ ಆಗ್ತಾ ಇರೋಂಥ ನಾಯಕ. ನಾವು ಅವ್ರಿಗೆ ಪ್ರೋತ್ಸಾಹ ಕೊಡೋಣ.
ಅಲ್ಲಿಗೆ ಸಿಎಂ ಸೀಟಿಗೆ ಸಮರ, congress ಪಕ್ಷ ಇಬ್ಬಾಗ ಅನ್ನೋ ಸುದ್ದಿ ಓದೋ ದಿನ ದೂರಿಲ್ಲ ಅಂದಂಗಾಯ್ತು ನೋಡ್ರಿ. ಯಾವುದಕ್ಕೋಪ್ಪ ನಮ್ಮ ಡಿಕೆಶಿ ಸಾಹೇಬ್ರಿಗೆ ಅನ್ಯಾಯ ಆಗಬಾರ್ದು ನೋಡ್ರಪ್ಪ. ಅಲ್ಲೇನ್ರಿ ನೀವು ಎಲ್ಲರ ಈ ಮೋದಿಜಿಯವರ ಸ್ವಾದ್ರಳಿಯನ್ನು ನೋಡಿರೇನ? ಹಾಂ, ರಾಜಕಾರಣದಾಗ ಮೋದಿಜಿ ತಮ್ಮ ರಿಲೇಟಿವ್ಗಳನ್ನ ಸಮೀಪನೂ ಸೇರ್ಸಲ್ಲ ಅನ್ನೋ ವಿಷಯ ಇಡೀ ಜಗತ್ತಿಗೆ ಗೊತ್ತು. ಅಂಥದ್ರಾಗ ಎಲ್ಲೋ ಒಬ್ಬ ಮೋದಿಜಿ ನಂಗೆ ಮಾವ ಆಗಬೇಕು, ಮಾಮು ಆಗಬೇಕು ಅಂತ ಹೇಳಲಿಕತ್ತಾನ. ಏನಂತ ನೀವೇ ನೋಡ್ಕೊಂಡು ಬರ್ರಿ.
मोदी साहब ने कहा भारत की सारी मुस्लिम महिलाएं मेरी बहन हैं, कहा था कि नहीं कहा था? तो उसमें मेरी माँ भी उनकी बहन हुई कि नहीं हुई? तो मेरी माँ के एक भाई है, तो मेरे कौन हुए? बोलो हुए कि नहीं हुए? कोई मेरे मामू के खिलाफ बोलेगा हम सुन लेंगे?
ಮೇರೆ ಪ್ಯಾರೆ ದೇಶವಾಸಿಯೋ ಮೇರೆ ಪರಿವಾರ ಅಂತ ಮೋದಿಜಿ ತಮ್ಮ ಭಾಷಣದಾಗ ಹೇಳುವುದನ್ನ ಇವ ತನಗೆ ಬೇಕಾದಂಗೆ ಅರ್ಥ ಮಾಡ್ಕೊಂಡು ಬಿಟ್ಟಾನ ಪಾಪ. ಖರೇರಪ್ಪ, ಮೋದಿಜಿ ಇಡೀ ದೇಶದ ಮಂದಿನ ತಮ್ಮ ಕುಟುಂಬದವರು ಅನ್ನೋ ಥರನೇ ನೋಡ್ತಾರೆ. ಅದೇ ಥರ ಮುಸಲ್ಮಾನ್ ಹೆಣ್ಮಕ್ಳನ್ನ ತಮ್ಮ ಸಹೋದರಿಯರು ಅಂತ ಸಹಿತ ಹೇಳ್ತಾರೆ. ಹಂಗೆ ಹೇಳಿರೋದನ್ನೇ ಇಟ್ಕೊಂಡು ಈ ಮನುಷ್ಯ ಸಂಬಂಧ ಬೆಳೆಸ್ಲಿಕ್ಕೆ ಬಂದ್ಬಿಟ್ಟಾನ. ಮೋದಿಜಿ ನಮ್ಮ ಮುಸಲ್ಮಾನ್ ಹೆಂಗಸ್ರನ್ನೆಲ್ಲ ಅಕ್ಕ ತಂಗಿ ಅಂತಾರಲ್ಲ, ಅಂದ ಮ್ಯಾಲ ನಮ್ಮವ್ವನು ಮೋದಿಜಿಗೆ ತಂಗಿ ಆಗ್ಬೇಕಲ್ಲ. ನಮ್ಮವ್ವ ಮೋದಿಜಿಗೆ ತಂಗಿ ಆದ್ರೆ ಮೋದಿಜಿ ನಂಗೇನಾಗಬೇಕು? ಮಾಮು ಅಲ್ಲೇನು? ನಮ್ಮ ಮಾಮು ಬಗ್ಗೆ ಯಾರ ಮಾತಾಡೋದ್ರ ನಾ ಸುಮ್ಮನಿರಲ್ಲ ಅಂತ ಡೈಲಾಗ್ ಬೇರೆ ಹೊಡಿತಾನಿವ. ಈ ಮುಸಲ್ಮಾನ್ ಬಾಂಧವ ಏನು ಮಜಾಕ್ ಮಾಡ್ಲಿಕತ್ತಾನೋ ಏನು ಸೀರಿಯಸ್ ಆಗಿ ಹೇಳಲಿಕತ್ತಾನೋ ಆ ದೇವರಿಗೆ ಗೊತ್ತು ನೋಡ್ರಿ. ಆದ್ರೆ ನಾಳೆ ಮಾಮನ ಬಳಿ ಬಂದು ಅರ್ಧ ದೇಶ ನನ್ನ ಹೆಸ್ರಿಗೆ ಬರ್ಕೊಡು ಅಂತ ಮಾತ್ರ ಕೇಳಬೇಡ ಅಳಿಮಯ್ಯ. ಹಾಗೆಲ್ಲ ಬರ್ಕೊಡ್ಲಿಕ್ಕೆ ಇವ್ರೇನು gandhiji ಅಂತ ತಿಳ್ಕೊಂಡು ಏನು ಅಲ್ಲಪ್ಪ, ಇವ್ರು ಮೋದಿಜಿ ಅದಾರ. ಯಾರು ಹೇಳು? ಮೋದಿಜಿ. ಹಾಂ, ಮೋದಿಜಿ ಅಂದ ಕೂಡಲೇ ನೆನಪಾಯ್ತು ನೋಡ್ರಪ್ಪ. ನಿನ್ನೆ ಮೋದಿಜಿ ಅವರು ನಿದ್ದೆ ಮಾಡ್ಲಿಕ್ಕತ್ತಿರೋ ಒಂದು ಫೇಕ್ ಫೋಟೋ ಪೋಸ್ಟ್ ಮಾಡಿ ಬಾಯಿಗೆ ಬಂದಂಗೆ ಬೈಸ್ಕೊಂಡು ಬಿಟ್ರು ನಮ್ಮ siddaramaiahನವರು. ಇವತ್ತು ಸೋಷಿಯಲ್ ಮೀಡಿಯಾ ತುಂಬ siddaramaiah ಅವರು ನಿದ್ದೆ ಮಾಡಿರೋ ವಿಡಿಯೋಗಳೇ ಯಾವ್ಯಾವ ದಿಕ್ಕಿನಿಂದ ಹೊರಗೆ ಬರ್ಲಿಕ್ಕತ್ತವ ಗೊತ್ತಾಗಲಾಗತ್ತೆ. ಈ ಒಂದು ವಿಡಿಯೋ ನೋಡ್ರಿ, ಇದು ಮಾತ್ರ ಸೂಪರ್ ಸೇ ಊಪರ್ ಅದ ಅಲ್ರಿ. ಈ ವಿಡಿಯೋ ನೋಡಿ ನನಗೊಂದು ಹಾಡು ನೆನಪಾಗ್ಲಿಕ್ಕತ್ತದ.
ತೂಕಡಿಸಿ ತೂಕಡಿಸಿ ಬೀಳದಿರು ತಮ್ಮ ಮಂಕುತಿಮ್ಮ. ಖರೆ ರೀ, ಬಾಜುನೇ DKಶಿ ಅವ್ರು ಮಾತಾಡ್ಲಿಕತ್ತಾರ, ಅಂಥದ್ರಾಗ ಸಿದ್ದರಾಮಯ್ಯನವರು ತೂಕಡಿಸಿ ತೂಕಡಿಸಿ ಕುರ್ಚಿ ನಿನ್ನೆ ದುಕ್ಕಂತ ಬಿದ್ದೆ ಹೋದ್ರ ಅನ್ನೋ ಥರನೇ ನಿದ್ದೆಗೆ ಜಾರ್ ಬಿಟ್ಟಾರ ನೋಡ್ರಿ. ಯಪ್ಪ, ಸದ್ಯ ಕುರ್ಚಿ ಅಂತೂ ಬಿದ್ದಿಲ್ಲ ಅನ್ನೋದು ಒಂದು ಸಮಾಧಾನ. ನೋಡ್ಕೊಂಡು ಬರ್ರಿ ನೀವು.
ಅವರು ಅವರ ಕುಟುಂಬದವರು ಮತ್ತು ಅವರೆಲ್ಲ ಕಾರ್ಯಕರ್ತರು. ನಾನು ಕೇಳಿದೆ, ಯಾಕ್ರಿ ಬರ್ತಾ ಇದ್ದೀರಾ, ಅಲ್ಲಿ ಶಾಸಕರಿದ್ದೀರಿ, ನಿಮ್ಗೆ ಕ್ಷೇತ್ರ ಇದೆ.
ಅಲ್ರಿ, ಕುಂಭಕರ್ಣನ ವಂಶದಾಗ ಹುಟ್ಟಿದ್ದು ನೀವು, ನೀವೇ ಮೋದಿಜಿಯವ್ರ ಬಗ್ಗೆ ಕಮೆಂಟ್ ಮಾಡ್ತೀರಲ್ರಿ. ಓ, ಸಿದ್ದರಾಮಣ್ಣ ಯಾಕೆ ರಾಮನ ವಿರುದ್ಧ ಮಾತಾಡ್ಲಿಕತ್ತಾರಂತ ಈಗ ಅರ್ಥ ಆಯ್ತು ನೋಡ್ರಪ್ಪ. ಎಂಥ ವಿಷಯ ಫ್ಲ್ಯಾಶ್ ಆಯ್ತು ನನಗೆ. ಯಾಕಂದ್ರೆ ಇವರು ಕುಂಭಕರ್ಣನ ವಂಶದವ್ರು. ಕುಂಭಕರ್ಣ ಯಾರು ಹೇಳ್ರಿ? ರಾವಣನ ತಮ್ಮ. ರಾವಣನ ಶತ್ರು ಕುಂಭಕರ್ಣನಿಗೂ ಶತ್ರು ಅಲ್ಲೇನ್ರಿ? ನೋಡ್ರಿ ನೋಡ್ರಿ, siddaramaiah ಅವರ ರಾಮ ದ್ವೇಷದ ಹಿಂದೆ ಎಂಥ ದೊಡ್ಡ ಕತಿನಿ ಅಡಗೆದಂತ. ಇವತ್ತಿಗೆ ಸುದ್ದಿ ಸಾಕಲ್ಲ, ನಾಳೆ ಇಂಥವು ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.